ಮನೆಯ ಕಸವನ್ನು ರಸ್ತೆಗೆ ಎಸೆಯದೆ ಅದನ್ನು ಕಾಂಪೋಸ್ಟ್ ಗೊಬ್ಬರವಾಗಿಸಿ ಉಪಯೋಗಿಸುವುದರಿಂದ ತೋಟದ ಫಲವತ್ತತೆ ಹೆಚ್ಚಿಸಬಹುದು. ಈ ಮೂಲಕ ರಸ್ತೆ ಬದಿಯಲ್ಲಿ ತ್ಯಾಜ್ಯ ರಾಶಿ ಬೀಳುವುದನ್ನು ತಪ್ಪಿಸಿ ಪರಿಸರವನ್ನು ಸ್ವಚ್ಛವಾಗಿಸಿಡಬಹುದು ಎಂದು ತೆಂಕನಿಡಿಯೂರು ಗ್ರಾಮ ಪಂಚಾಯತ್ ಅಭಿವೃದ್ಧಿಯ ಅಧಿಕಾರಿ ದಯಾನಂದ ಹೇಳಿದರು. ಅವರು ಭಾನುವಾರ ತೊಟ್ಟಂ ಸಂತ ಅನ್ನಮ್ಮ ಚರ್ಚಿನ ಸಭಾಂಗಣದಲ್ಲಿ ಚರ್ಚಿನ ಪರಿಸರ ಆಯೋಗ, ಸಮನ್ವಯ ಸರ್ವಧರ್ಮ ಸೌಹಾರ್ದ ಸಮಿತಿ ತೊಟ್ಟಂ, ತೆಂಕನಿಡಿಯೂರು ಮತ್ತು ಬಡಾನಿಡಿಯೂರು ಗ್ರಾಮ ಪಂಚಾಯತ್ ಇವರ ಸಹಯೋಗದಲ್ಲಿ ಆಯೋಜಿಸಿದ್ದ ಪ್ರಕೃತಿ – ಪರಿಸರ ಸಂರಕ್ಷಣೆ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಸಂರಕ್ಷಣೆ ಪ್ರತಿಯೊಬ್ಬರ ಕರ್ತವ್ಯ. ನಮಗೆಲ್ಲ ಗೊತ್ತಿದೆ. ಈಗ ಈಗಾಗಲೇ ಪರಿಸರ ಅಂತ ಬಂದಾಗ ನಾವು ಕಸ ವಿಲೇವಾರಿಯು ಸಹಿತ ಬರ್ತದೆ. ಇದೇನಾಗ್ತಾ ಇದೆ ಅಂತಂದರೆ, ಗ್ರಾಮ ಪಂಚಾಯತ್ ವತಿಯಿಂದ ಈಗ ನಾವು ಸ್ವಲ್ಪ ದಿನಗಳ ಒಂದು ತಾಂತ್ರಿಕ ತೊಂದರೆ ಆಗಿದೆ, ಕಸ ವಿಲೇವಾರಿ ಸ್ವಲ್ಪ ಪ್ರಾಬ್ಲಮ್ ಆಗಿರ್ಬೋದು. ಆದರೆ ನಾವು ಮುಂದಿನ ದಿನಗಳಲ್ಲಿ ಅದನ್ನು ಸಮರ್ಪಕವಾಗಿ ನೆರವೇರಿಸುವ ನಿಟ್ಟಿನಲ್ಲಿ ಪಂಚಾಯತ್ ವತಿಯಿಂದ ಕ್ರಮವಹಿಸ್ತೇವೆ. ಆದರೆ ಇದು ಗ್ರಾಮ ಪಂಚಾಯತ್ ಕರ್ತವ್ಯ ಅಂತೇಳಿ ಭಾವಿಸ್ತಾರೆ. ಏನು ಅಂತಂದರೆ, ಕೇವಲ ಗ್ರಾಮ ಪಂಚಾಯತ್ ಸಿಬ್ಬಂದಿ ಇರ್ಬೋದು ಅಥವಾ ಗ್ರಾಮ ಪಂಚಾಯತ್ನ ಸ್ಟಾಫ್ಗಳು ಮಾತ್ರ ಇದಕ್ಕೆ ಸದಸ್ಯರು ಜವಾಬ್ದಾರರು, ಬೇರೆಯವರು ಯಾರು ಜವಾಬ್ದಾರರಲ್ಲ ಅನ್ನುವಂಥ ಮನೋಭಾವ ಇದೆಯಲ್ಲ, ಅದನ್ನು ದಯವಿಟ್ಟು ಎಲ್ಲರೂ ಬಿಡಬೇಕು. ಯಾಕೆಂತಂದರೆ ಪರಿಸರ ಸಂರಕ್ಷಣೆ ಎಲ್ಲರ ಕೂಡ ಪ್ರತಿಯೊಬ್ಬರ ಕರ್ತವ್ಯ ಆಗಿರ್ತದೆ. ಆದ್ದರಿಂದ ನಾವೆಲ್ಲರೂ ಕೂಡ ನಮ್ಮ ಸುತ್ತಮುತ್ತಲ ಪರಿಸರವನ್ನು ಎಷ್ಟು ಚೆನ್ನಾಗಿಟ್ಕೊಂತೇವೆ, ಆ ಪರಿಸರ ಚೆನ್ನಾಗಿಟ್ಕೊಂಡಾಗ ಮಾತ್ರ ನಾವು ಆ ಗ್ರಾಮವನ್ನು ಸ್ವಚ್ಛ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈಗಾಗಲೇ ಆಶಾ ಕಾರ್ಯಕರ್ತರು ಪ್ರತಿಯೊಬ್ಬರ ಮನೆಗೂ ಹೋಗ್ತಾರೆ. ಪ್ರತಿಯೊಬ್ಬರ ಮನೆಗೂ ಹೋದಾಗಲೂ ಸಹಿತ ಅವರು ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿ. ಅದು ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ತಾ ಇದ್ರೆ ನಮ್ಮನೆ ಸೊಳ್ಳೆ ನಮ್ಮನ್ನು ಕಚ್ಚಲ್ಲ. ಸರೌಂಡಿಂಗ್ ಇನ್ನೂರು ಮೀಟ್ರು ಮುನ್ನೂರು ಮೀಟ್ರ್ವರೆಗೂ ಸೊಳ್ಳೆ ಕಚ್ಚಿ ಹಲವಾರು ಕಾಯಿಲೆಗಳು ಬರುವಂಥ ಸಂಭವ ಇದೆ. ಹಾಗಾಗಿ ಭಾಳ ಒಳ್ಳೆಯ ಈ ಒಂದು ಚರ್ಚ್ ವತಿಯಿಂದ ಮಾಡ್ತಾ ಇರೋಂಥದ್ದು ಒಳ್ಳೆಯ ಸಂದೇಶ. ಯಾಕೆ ಅಂತಂದರೆ ನಾವು ಗ್ರಾಮ ಪಂಚಾಯತ್ ವತಿಯಿಂದ ಮಾಡಿದಾಗ ಇಷ್ಟು ಜನ ಸೇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಚರ್ಚ್ ವತಿಯಿಂದ ಮಾಡಿದಾಗ ಅದು ಒಂದು ದೈವ ನಂಬಿಕೆ ಇರ್ತದೆ. ಆ ನಂಬಿಕೆಯಲ್ಲಿ ಅವರು ಒಳ್ಳೆಯ ಸಂದೇಶಗಳನ್ನ ಕೊಟ್ಟಾಗ ಮಾತ್ರ ಅದು ಎಲ್ಲರ ಮನಮುಟ್ಟುವಂತೆ ಕೆಲಸ ಆಗ್ತದೆ. ಈಗ ಸಸಿ ನೆಡುವಂಥ ಕಾರ್ಯಕ್ರಮಗಳು ಪ್ರತಿಯೊಬ್ಬರು ಸಹಿತ ತಮ್ಮ ತಮ್ಮ ಮನೆಗಳಲ್ಲಿ ಸಸಿ ನೆಟ್ಟಾಗ ಉತ್ತಮ ಒಂದು ಪರಿಸರ ನಿರ್ಮಾಣ ಆಗ್ತದೆ. ಆ ಒಂದು ಪರಿಸರ ನಿರ್ಮಾಣದ ಮುಖಾಂತರ ನಾವು ಎಲ್ಲರೂ ಕೂಡ ಕೇವಲ ಒಂದು ಏನಾಗ್ತಾ ಇದೆ, ಔಪಚಾರಿಕವಾಗಿ ಸಸಿ ನೆಡೋದು ಮತ್ತೆ ಅದಕ್ಕೆ ನೀರು ಹಾಕೋದನ್ನೇ ಬಿಟ್ಬಿಡೋದು, ಹಾಗೆ ಆಗಬಾರ್ದು. ದಯವಿಟ್ಟು ಎಲ್ಲರೂ ಕೂಡ ಯಾರ್ಯಾರು ಸಸಿ ನೆಡ್ತೀರಿ, ಆ ಆ ಸಸಿಗಳನ್ನ ಬೆಳೆಸುವಂಥ ಒಂದು ಹಂತಕ್ಕೆ, ಆ ಒಂದು ಹಂತಕ್ಕೆ ಬಂದ ಮೇಲೆ ಆ ತನ್ನಿಂತಾನೇ ಬೆಳೀತದೆ, ನಾವು ಅದಕ್ಕೆ ಏನೂ ಮಾಡಬೇಕಾಗಿಲ್ಲ. ಹಾಗಾಗಿ ಆ ಸಸಿ ನೆಡೋದು ಕೇವಲ ಔಪಚಾರಿಕವಾಗಿರಬಾರ್ದು, ಅದು ಅದನ್ನು ಬೆಳೆಸಬೇಕು. ಮುಂದೆ ಅದು ಒಳ್ಳೆಯ ಪ್ರತಿಫಲವನ್ನಂತೂ ಖಂಡಿತ ಕೊಡ್ತದೆ. ಯಾವುದೇ ಸಸಿಗಳಿಂದ ಕೆಟ್ಟದಾಗಿದೆ ಯಾರಾದರೂ ಕೇಳಿದ್ರಾ? ನೈಂಟಿ ನೈನ್ ಪರ್ಸೆಂಟೇಜ್ ಇಲ್ಲ. ಹಾಗಾಗಿ ನಾವು ಪ್ರತಿಯೊಬ್ಬರು ಕೂಡ ನಮ್ಮ ಪರಿಸರದ ಮನುಷ್ಯ ಏನೋ ಕೆಟ್ಟದ್ದು ಮಾಡ್ಬೋದು, ನಾವು ಯಾವ್ದಾದ್ರು ಹೆಲ್ಪ್ ಮಾಡಿದಾಗ ಯಾವುದೋ ಸಂದರ್ಭದಲ್ಲಿ ಉಲ್ಟಾ ಹೊಡಿಬೋದು. ಆದರೆ ಸಸಿಗಳು ಯಾವತ್ತೂ ಅದು ತನ್ನ ಒಂದು ಆಮ್ಲಜನಕವನ್ನಾಗಿರ್ಬೋದು, ಒಳ್ಳೆಯ ಫಲವನ್ನಾಗಿರೋ ಕೊಟ್ಟೇ ಕೊಡ್ತದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಸಸಿಗಳನ್ನ ನೆಡಬೇಕು.
ಆ, ಸಸಿಗಳು ನೆಡುವ ಮುಖಾಂತರ ನಮ್ಮ ಪರಿಸರವನ್ನು.
ಚರ್ಚಿನ ಧರ್ಮಗುರು ವಂ. ಡೆನಿಸ್ ಡೆಸಾ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಪರಿಸರ ಅಸಮತೋಲನದಿಂದಲೇ ಹವಾಮಾನ ವೈಪರೀತ್ಯ ಉಂಟಾಗುತ್ತಿದೆ. ಇದಕ್ಕೆ ಪರಿಹಾರ ಕಂಡುಕೊಳ್ಳಬೇಕಾದರೆ ಪರಿಸರ ರಕ್ಷಣೆಗೆ ಹೆಚ್ಚಿನ ಮಹತ್ವ ಕೊಡುವ ಅಗತ್ಯವಿದೆ. ಪ್ರತಿಯೊಂದು ಜೀವರಾಶಿಗೆ ಪರಿಸರ ಅತ್ಯಂತ ಅಮೂಲ್ಯ ಕೊಡುಗೆಯಾಗಿದ್ದು, ಪರಿಸರದಲ್ಲಿನ ಗಾಳಿ, ನೀರು, ಮಣ್ಣು, ಮರಗಳು ಎಂದೆಂದಿಗೂ ಉಳಿಯಬೇಕು. ಪ್ರತಿಯೊಬ್ಬರೂ ಕೂಡ ಪರಿಸರದ ಮೇಲೆ ಅವಲಂಬಿತರಾಗಿದ್ದು, ಅದಕ್ಕಾಗಿ ಪರಿಸರ ಸಂರಕ್ಷಿಸಲು ಮುಂದಾಗಬೇಕು ಎಂದರು. ಕಾರ್ಯಕ್ರಮದಲ್ಲಿ ಪ್ರಾಧ್ಯಾಪಕರಾದ ಸ್ಟೀವನ್ ಕ್ವಾಡ್ರಸ್ ಪೆರ್ಮುದೆ ಅವರು ಪರಿಸರ ನಾಶದಿಂದ ಆಗುವ ದುಷ್ಪರಿಣಾಮಗಳ ಕುರಿತು ಉಪನ್ಯಾಸ ನೀಡಿದರು. ತೆಂಕನಿಡಿಯೂರು ಮತ್ತು ಬಡಾನಿಡಿಯೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪೌರ ಕಾರ್ಮಿಕರು ಹಾಗೂ ಆಶಾ ಕಾರ್ಯಕರ್ತೆಯರನ್ನು ಸನ್ಮಾನಿಸಲಾಯಿತು.
ತೊಟ್ಟಂ ಸಂತ ಅನ್ನಮ್ಮ ಚರ್ಚ್ನ ಸಭಾಂಗಣದಲ್ಲಿ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮ ಪ್ರಕೃತಿ ಪರಿಸರ ಸಂರಕ್ಷಣೆ. ಒಂದು ಕುಟುಂಬದ ಹಾಗೆ ಹಲವಾರು ಸಂಘಟನೆಗಳು ನಾವು ಜೊತೆ ಸೇರಿದೆವು. ಪರಿಸರ ಆಯೋಗ ನಮ್ಮ ಚರ್ಚಿನ ಆಯೋಗ, ಸಮನ್ವಯ ಸರ್ವಧರ್ಮ ಸೌಹಾರ್ದ ಸಮಿತಿ, ಅದರ ಜೊತೆಗೆ ತೆಂಕನಿಡಿಯೂರು ಮತ್ತು ಬಡನಿಡಿಯೂರು ಈ ಪಂಚಾಯತ್ನ ಅಧ್ಯಕ್ಷರುಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಸದಸ್ಯರು ಹಾಜರಿದ್ದು ಬಹಳ ಉತ್ತಮವಾಗಿ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮದಲ್ಲಿ ನಮ್ಮ ಪರಿಸರವನ್ನು, ಪ್ರಕೃತಿಯನ್ನು ಹೇಗೆ ರಕ್ಷಿಸುವುದು ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಹೇಗೆ ಅದನ್ನು ಕ್ಲೀನ್ ಅಂಡ್ ಗ್ರೀನ್ ಆಗಿ ನಾವು ಹಸ್ತಾಂತರ ಮಾಡುವುದಂತ ಅದರ ಬಗ್ಗೆ ನಾವು ಸ್ವಲ್ಪ ಜಾಗೃತಿಯನ್ನು ಮೂಡಿಸಿದ್ದೇವೆ. ಈ ಪ್ರಕೃತಿ, ಈ ಭೂಮಿ ನಮ್ಮ ಸಾಮೂಹಿಕ ಮನೆ, is A common home. ಈ ಮನೆಯ ಅವ್ಯವಸ್ಥೆ ಈಗ ನಮಗೆ ಒಂದು ತುರ್ತು ಅಗತ್ಯದ ಪರಿಸರದ ಬಗ್ಗೆ ಕಾಳಜಿ ಮೂಡಿಸುವ ಒಂದು ಅಗತ್ಯವಿದೆ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೆವು. ಆ, ಸನ್ಮಾನ್ಯ ಸ್ಟೀವನ್ ಕ್ವಾಡ್ರಸ್ ಪೆರ್ಮುದೆ ಇವರು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮುಖಾಂತರ ಏನೆಲ್ಲ ಆಗ್ತಾ ಇದೆ ಪೃಥ್ವಿ ಪೃಥ್ವಿಯ ಮೇಲೆ, ತಾಪಮಾನ ಏರಿಕೆ, ಪರಿಸರ ನೈರ್ಮಲ್ಯ ಬ- ಬಗ್ಗೆ ನಮಗೆ ಇರುವ ಕಾಳಜಿ, ಪ್ಲಾಸ್ಟಿಕ್ ಹೇಗೆ ನಿರ್ಮೂಲನ ಮಾಡಬಹುದು, ಆಹಾರ ಪದ್ಧತಿ, ಈ ನಮ್ಮ ಪೊಲ್ಯೂಷನ್, ಇದರ ಬಗ್ಗೆ ಬಹಳ ಉತ್ತಮವಾಗಿ ಜಾಗೃತಿಯನ್ನು ಮೂಡಿಸಿದರು. ವಿಶಿಷ್ಟ ಏನಂದ್ರೆ, ಈ ಒಂದೇ ಸೂರಿನಡಿ ಇವತ್ತು ಒಂದು ಕುಟುಂಬದ ಹಾಗೆ ನಾವೆಲ್ಲರೂ ಜೊತೆ ಸೇರಿ ಇದು ನಮ್ಮ ಸಾಮೂಹಿಕ ಜವಾಬ್ದಾರಿ ಎಂಬ ಅರ್ಥದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೆವು. ನಮ್ಮ ಮಕ್ಕಳು, ನಮ್ಮ ಯುವಜನರು, ನಮ್ಮ ಹಿರಿಯರು ಎಲ್ಲರೂ ಜೊತೆ ಸೇರಿ ಮತ್ತು ಎಲ್ಲ ಸಮುದಾಯದವರು ಒಂದು ಸರ್ವಧರ್ಮ ಆ, ಸೌಹಾರ್ದ ಸಮಿತಿ ಅಥವಾ ಸಭೆ ಇದ್ದ ಹಾಗೆ ಈ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಕೊನೆಗೆ ಈ ನಮ್ಮ ಪೌರ ಕಾರ್ಮಿಕರು, ಅದರ ಜೊತೆಗೆ ಆಶಾ ಕಾರ್ಯಕರ್ತರು ನಾವು ಸನ್ಮಾನಿಸಿದೆವು. ಯಾಕೆಂದ್ರೆ ಇವರು ಪಾಪ ಆ, ತುಂಬಾ ಶಿಸ್ತಿನಿಂದ ಈ ಕೆಲಸವನ್ನು ಮಾಡ್ತಾರೆ ಈ ನೈರ್ಮಲ್ಯದ ಬಗ್ಗೆ. ಆದರೆ ಅವರನ್ನು ಗುರುತಿಸುವವರು ಯಾರೂ ಇರುವುದಿಲ್ಲ. ಅದಕ್ಕಾಗಿ ನಾವು ಅವರನ್ನು ಗುರುತಿಸಿ ನಿಮ್ಮ ಸೇವೆ ದೇವರಿಗೆ ಮತ್ತು ನಮಗೆಲ್ಲ ಆ, ಖುಷಿ ತಂದಿದೆ, ಸಂತೋಷ ತಂದಿದೆ, ಅದಕ್ಕಾಗಿ ನಿಮ್ಮ ನಿಮಗೆ ಒಂದು ಸಣ್ಣ ಸನ್ಮಾನ ಅಂತ ನಾವು ಸನ್ಮಾನ ಮಾಡಿದ್ದೆವು. ಆದ್ದರಿಂದ ಇವತ್ತಿನ ಕಾರ್ಯಕ್ರಮ ಒಂದು ವಿಶಿಷ್ಟ ಕಾರ್ಯಕ್ರಮ. ಈ ಕಾರ್ಯಕ್ರಮ ಪ್ರತಿಯೊಂದು ಪಂಚಾಯತ್ನಲ್ಲಿ ಅಥವಾ ಚರ್ಚ್ನಲ್ಲಿ, ಮಸೀದಿಯಲ್ಲಿ, ದೇವ್ ಮಂದಿರದಲ್ಲಿ ನಡೆದರೆ ನಮ್ಮ ಪೃಥ್ವಿ, ನಮ್ಮ ಪರಿಸರ ಇದರ ಉಳಿತಾಯ ಆದೀತು. ಇಲ್ದಿದ್ರೆ ನಾಳಿನ ಪರಿಸ್ಥಿತಿ ತುಂಬ ಡೇಂಜರ್ ಅಂತ ಹೇಳ್ತೇವೆ, ಗಂಡಾಂತರವಾಗಿತ್ತು. ಈಗ ಮಳೆ ಕೊಯ್ಲು ಮಾಡದಿದ್ದರೆ, ನೀರು ಇಂಗಿಸುವಿಕೆ ಮಾಡದಿದ್ದರೆ ಮುಂದಿನ ವರ್ಷಗಳಲ್ಲಿ ನೀರಿನ ಜಲಮಟ್ಟ, ಈಗ ಜಲಮಟ್ಟ ಬಹಳ ಪಾತಾಳಕ್ಕಿಳಿದಿದೆ. ನಾವು ಮರುಪೂರಣ ಮಾಡಿ ಈ ಮಳೆ ಕೊಯ್ಲು ಮಾಡಿ ನೀರಿನ ಮಟ್ಟವನ್ನು ಏರಿಸಬೇಕಾಗಿದೆ. ಅದರಂತೆ ಡಿಫಾರೆಸ್ಟೇಷನ್ ಅಂತ ಹೇಳ್ತೇವೆ, ಮರಗಳನ್ನು ಕಡಿಯುವುದು. ನಾವು ನಮಗೆ ಅಭಿವೃದ್ಧಿ ಬೇಕು, ಆದರೆ ಕಾಂಕ್ರೀಟ್ ಜಂಗಲ್ ಮಾಡೋದಲ್ಲ, ಕಾಂಕ್ರೀಟ್ ಅರಣ್ಯ ಮಾಡೋದಲ್ಲ, ಈ ಪ್ರಾಣಿ ಪಕ್ಷಿಗಳನ್ನು ಅವರ ನಾಶ ಮಾಡೋದಲ್ಲ. ಯಾಕಂದರೆ ಅವರಿದ್ರೆ ಮಾತ್ರ ಮಾನವ ಬದುಕ್ತಾನೆ, ಇಲ್ಲದ್ರೆ ಮಾನವ ಕುಲದ ವಿನಾಶ, ಅದು ಗ್ಯಾರಂಟಿ ಖಂಡಿತ. ಅದಕ್ಕಾಗಿ ಈ ಜಾಗೃತಿ ಕಾರ್ಯಕ್ರಮ. ಇನ್ನು ಉಳಿದಿರುವುದು ನಾವು ಕಾರ್ಯಕ್ಕೆ ಇಳಿಯುವುದು. ಯಾಕಂದರೆ ಭಾಷಣ ಮಾಡಿದ ಪ್ರಯೋಜನವಿಲ್ಲ. ಜಾಗೃತಿ, ವಿಶ್ಲೇಷಣೆ, ಕಾರ್ಯತತ್ಪರತೆ, ಅವೇರ್ನೆಸ್, ಅನಾಲಿಸಿಸ್, ಆಕ್ಷನ್, ಅದರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ನಾವು
ಕಾರ್ಯಕ್ರಮದಲ್ಲಿ ತೆಂಕನಿಡಿಯೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶೋಭಾ ಡಿ ನಾಯ್ಕ್, ಬಡಾನಿಡಿಯೂರು ಅಧ್ಯಕ್ಷೆ ಯಶೋಧ ಆಚಾರ್ಯ, ಪಂಚಾಯತ್ ಕಾರ್ಯದರ್ಶಿ ಗುರುರಾಜ್, ಚರ್ಚ್ ಉಪಾಧ್ಯಕ್ಷರಾದ ಸುನೀಲ್ ಫೆರ್ನಾಂಡಿಸ್, ಕಾರ್ಯದರ್ಶಿ ಬ್ಲೆಸಿಲ್ಲಾ ಕ್ರಾಸ್ತಾ, ಆಯೋಗಗಳ ಸಂಯೋಜಕಿ ವನಿತಾ ಫೆರ್ನಾಂಡಿಸ್, ಸಿಸ್ಟರ್ ಸುಷ್ಮಾ, ಮುಖಂಡರಾದ ಶಬೀರ್ ಸಾಹೇಬ್, ಪ್ರಖ್ಯಾತ್ ಶೆಟ್ಟಿ, ಶರತ್ ಶೆಟ್ಟಿ, ಮೀನಾ ಪಿಂಟೋ, ಯಾದವ ಇತರರು ಉಪಸ್ಥಿತರಿದ್ದರು. ಲೆಸ್ಲಿ ಆರೋಜಾ ಸ್ವಾಗತಿಸಿ, ಜೋಸೆಫ್ ಪಿಂಟೋ ವಂದಿಸಿದರು. ಲವೀನಾ ಫೆರ್ನಾಂಡಿಸ್ ಕಾರ್ಯಕ್ರಮ ನಿರೂಪಿಸಿದರು.